ಎಷ್ಟು ಗಣೇಶಗಳಿದ್ದು ಗೊತ್ತಾ ಎಷ್ಟು ಎಷ್ಟಿದ್ದೋ ಗಣಪತಿ ಅರವತ್ತು ಸಾವಿರ ಗಣಪತಿಗಳು ಅದು ಎರಡು ಇನ್ಸಿಡೆಂಟ್ ಆದ್ರೆ ಸಾವಿರಾರು ನೂರಾರು ನಡೀತವೆ ಅಂತಂದ್ರೆ ಹೇಳಿ ನೀವು ಪ್ರಶ್ನೆ ಕೇಳುವಾಗ ಕರೆಕ್ಟಾಗಿ ಕೇಳಬೇಕು ಎರಡು ಕಡೆ ಆಗಿದಾವೆ ನಾಗಮಂಗಲದಲ್ಲಿ ಒಂದಾಗಿದೆ ದಾವಣಗೆರೆಯಲ್ಲಿ ಒಂದಾಗಿದೆ ಅಲ್ವಾ ದಾವಣಗೆರೆಯಲ್ಲಿ ಬರೀ ಕಲ್ತೂರಾಟ ಆಗಿದೆ ನಾಗಮಂಗಲದಲ್ಲಿ ಅಂಗಡಿಗಳೆಲ್ಲ ಸುಟ್ಟಾಕಿದ್ದಾರೆ ನಾವು ಅದಕ್ಕೆ ಯಾರು ಜವಾಬ್ದಾರಿ ಪೊಲೀಸ್ನವರ ಕೈಲೂರಿದೆ ಅನ್ನೋದು ಗೊತ್ತಾಗಿದೆ ಹಾಗಾಗಿ ಡಿ ವೈ ಎಸ್ ಪಿನ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ದು ನೋಡಪ್ಪ ಇವರು ಬಿ ಜೆ ಪಿಯವರು ಈ ಪ್ರಚೋದನೆ ಮಾಡತಕ್ಕಂಥ ಕೋಮು ಕೋಮು ಗಲಭೆಗಳಾಗಬೇಕಂದ್ರೆ ಅವರೇ ಕಾರಣ ಅವ್ರ ಪ್ರಚೋದನೆಯಿಂದ ವೆಲ ಆಗ್ತದೆ ದಾವಣಗೆರೆಲ್ಲೂ ಸಹ ಕಲ್ಲು ತೂರಾಟ ಅಂತ ಕೆಲಸ ಅಂದ್ರೆ ಎಷ್ಟು ಗಣೇಶೋ ಗೊತ್ತ ಎಷ್ಟು ಅದು ಎರಡು ಇನ್ಸಿಡೆಂಟ್ ಆದ್ರೆ ಅವಳ ಸಾವಿರಾರು ನೂರಾರು ನಡೀತವೆ ಅಂತಂದರೆ ನೀವು ಪ್ರಶ್ನೆ ಕೇಳುವಾಗ ಕರೆಕ್ಟಾಗಿ ಕೇಳಬೇಕು ಎರಡು ಕಡೆ ಆಗಿದ್ದಾವೆ ನಾಗಮಂಗಲದಲ್ಲಿ ಒಂದಾಗಿದೆ ದಾವಣಗೆರೆಯಲ್ಲಿ ಒಂದಾಗಿದೆ ಅಲ್ವಾ ದಾವಣಗೆರೆಯಲ್ಲಿ ಬರೀ ಕಲ್ತೂರಾಟ ಆಗಿದೆ ನಾಗಮಂಗಲದಲ್ಲಿ ಅಂಗಡಿಗಳೆಲ್ಲ ಸುಟ್ಟಾಕಿದ್ದಾರೆ ನಾವು ಅದಕ್ಕೆ ಯಾರು ಜವಾಬ್ದಾರಿ ಪೊಲೀಸ್ನವರ ಕೈಲೂರಿದೆ ಅನ್ನೋದು ಗೊತ್ತಾಗಿದೆ ಹಾಗಾಗಿ ಡಿ ವೈ ಎಸ್ ಪಿನ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ದೀವಿ ಬಿ ಜೆ ಬಿಜೆಪಿಯವರು ಈ ಪ್ರಚೋದನೆ ಮಾಡ್ತಕ್ಕಂಥದ್ದು ಕೋಮು ಕೋಮು ಗಲಭೆಗಳಾಗಬೇಕಂದ್ರೆ ಪಿಯವರೇ ಕಾರಣ ಅವ್ರ ಪ್ರಚೋದನೆಯಿಂದ ಇವೆಲ್ಲ ಆಗ್ತದೆ